ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈ ಒಂದು ಸ್ವಲ್ಪ A K B M S ವಿಷಯವಾಗಿ ಅವರೊಂದು ಎ ಕೆ ಬಿ ಎಮ್ ಎಸ್ದವರು ಎ ಕೆ ಬಿ ಎಮ್ ಎಸ್ದವರು ಇದೇ ತಿಂಗಳ ಹದಿನೆಂಟು ಹತ್ತೊಂಬತ್ತನೇ ತಾರೀಕು ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರು ಐವತ್ತನೇ ವರ್ಷ ಆಯಿತು A K B M S ಸ್ಥಾಪನೆಯಾಗಿ. A K B M S ಸ್ಥಾಪನೆಯ ಮೂಲ ಉದ್ದೇಶ ಬ್ರಾಹ್ಮಣರ ಸಂಘಟನೆ, ಸ್ವಾವಲಂಬನೆ ಮತ್ತು ಸಂಸ್ಕಾರ. ಈ ಮೂರು ಆಧಾರ ಸ್ತಂಭಗಳ ಮೇಲೆ A K B M S ಸ್ಥಾಪನೆಯಾಯಿತು ಐವತ್ತು ವರ್ಷಗಳ ಹಿಂದೆ. ಈಗ ಅಶೋಕ್ ಹಾರನಹಳ್ಳಿಯವರು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಮಗೆ ಬ್ರಾಹ್ಮಣರ ಈ ಕಾರ್ಯಕ್ರಮಕ್ಕೆ ಸಂತೋಷ ಇದೆ. ಆದರೆ ಎಲ್ಲ ಬ್ರಾಹ್ಮಣರನ್ನು ಸಂಘಟಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಅವ್ರದ್ದು ಫಸ್ಟ್ ನವಂಬರ್ದಲ್ಲಿ ಆಮಂತ್ರಣ ಪತ್ರಿಕೆ ಬಂತು. ಆಮಂತ್ರಣ ಪತ್ರಿಕೆ ನೋಡಿದಾಗ ನಮ್ಮ ಅಲಗೂರು ಸರು ಅವ್ರಿಗೊಂದು ಮೇಲ್ ಮುಖಾಂತರ ತಿಳಿಸಿದರು, ನೋಡಿ ಇದರಲ್ಲಿ ನಾವೆಲ್ಲ ಬ್ರಾಹ್ಮಣರು, ನಾವು ಮೊದಲು ಬ್ರಾಹ್ಮಣರು, ಆಮೇಲೆ ನಮ್ಮ ಶಾಖೆ, ಆಮೇಲೆ ನಮ್ಮ ಶಾಖಾ ಗುರುಗಳು. ಅದರಲ್ಲಿ ನಮ್ಮ ಶಾಖಾ ಗುರುಗಳು ನಾವು ಯಾಜ್ಞವಲ್ಕ್ಯರ ಪರಂಪರೆಯಲ್ಲಿ ಬಂದ ಪೀಠವನ್ನು, ನಮ್ಮ ಪೀಠಾಧಿಪತಿಗಳನ್ನು, ಶುಕ್ಲ ಯಜುರ್ವೇದಿಗಳನ್ನು ಈ ನಿಮ್ಮ ಕಾರ್ಯಕ್ರಮದಲ್ಲಿ ಅವರನ್ನು ಆಹ್ವಾನ ಮಾಡಿಲ್ಲ ಮತ್ತು ಶ್ರೀ ಯಾಜ್ಞವಲ್ಕ್ಯರ ಗುರುಗಳ ಭಾವಚಿತ್ರವನ್ನು ಕೂಡ ಇದರಲ್ಲಿ ನೀವು ಹಾಕಿಲ್ಲ ಅಂಥೇಳಿ ಇವರು ಅವರಿಗೆ ಮನವಿ ಮಾಡಿಕೊಂಡ್ರು. ಈ ಒಂದು ಇಮೇಲ್ ಮೂಲಕ ಕೂಡ ಒಂದು ಮನವಿ ಪತ್ರವನ್ನು ಕಳಿಸಿದ್ರು. ಅದಕ್ಕೂ ಅವ್ರ ಕಡೆಯಿಂದ ಏನೂ ರಿಪ್ಲೈ ಬರಲಿಲ್ಲ. ಆಮೇಲೆ ನಮ್ಮ ಸಮಾಜದ ಸಂಘ ಸಂಸ್ಥೆಗಳು ಕೂಡ ಅಶೋಕ್ ಹಾರನಹಳ್ಳಿ ಅವರಿಗೆ ಪರ್ಸ್ನಲ್ ಆಗಿ ಮೀಟಾಗಿ ಅವರಲ್ಲಿ ಟೆಲಿಫೋನಿಕಲಿ ಮಾತಾಡಿ, ನೋಡಿ ಶುಕ್ಲ ಯಜುರ್ವೇದ ಬ್ರಾಹ್ಮಣರಲ್ಲಿ ಇರುವಂಥ ಒಂದು ದೊಡ್ಡ ಸಮಾಜ ಇದೆ, ನೀವು ಬ್ರಾಹ್ಮಣರನ್ನ ಎಲ್ಲರೂ ನೀವು ಅಧ್ಯಕ್ಷರಾದ್ದರಿಂದ ಎಲ್ಲ ಬ್ರಾಹ್ಮಣರನ್ನು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮ ಮಾಡಬೇಕಾದದ್ದು ನಿಮ್ಮ ಕರ್ತವ್ಯ, ಅದಕ್ಕೆ ನೀವು ಎಲ್ಲರನ್ನೂ ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಎಲ್ಲರೂ ಅವರನ್ನು ರಿಕ್ವೆಸ್ಟ್ ಮಾಡಿದ್ರು. ಆದರೆ ಅವರಿಂದ ಯಾವುದೋ ಒಂದು ಪಾಸಿಟಿವ್ ಉತ್ತರ ಬರಲಿಲ್ಲ. ಈಗ ರೀಸೆಂಟಾಗಿ ಅವರೊಂದು ಮೊನ್ನೆ ಒಂದು ಕಾನ್ಫರೆನ್ಸ್ ಮಾಡಿದ್ರು. ಅದರಲ್ಲಿ ತಾವೇ ಹೇಳ್ತಾರೆ, ಯಾಜ್ಞವಲ್ಕ್ಯರು ಬರೆದಂಥ ಸಿದ್ಧಾಂತಗಳಿಗೆ ಶಂಕರಾಚಾರ್ಯರು ಭಾಷ್ಯ ಬರೆದರು ಅಂಥೇಳಿ. ನಿಮಗೆ ಯಾಜ್ಞವಲ್ಕ್ಯರು ಬರೆದಂಥ ಸಿದ್ಧ ಭಾಷ್ಯ ಬರೆದ್ರು ಅಂತ ಹೇಳ್ತೀರಿ, ಆದರೆ ನೀವು ಯಾಜ್ಞವಲ್ಕ್ಯ ಗುರುಗಳನ್ನು ಈ ಕಾರ್ಯಕ್ರಮದಲ್ಲಿ ಅವರು ಫೋಟೋ ಹಾಕಲಿಕ್ಕೆ, ಆಮೇಲೆ ಯಾಜ್ಞವಲ್ಕ್ಯ ಗುರುಗಳ ಒಂದು ಫಾಲೋವರ್ಸು ಶುಕ್ಲ ಯಜುರ್ವೇದಿಗಳು, ಆ ಶುಕ್ಲ ಯಜುರ್ವೇದಿಗಳ ಶಾಖೆಯ ಪೀಠ ನಮ್ಮ ಇಡೀ ಭಾರತಕ್ಕೆ ಒಂದೇ ಪೀಠ, ಹುಣಸೆಹೊಳೆ ಶ್ರೀಮತ್ ಕಣ್ಣುಮಠ ಮೂಲ ಮಹಾಸಂಸ್ಥಾನ, ಆ ಪೀಠಾಧಿಪತಿಗಳನ್ನು ನೀವು ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಈ ವಿಷಯವಾಗಿ ಹಲವಾರು ಸಂಘ ಸಂಸ್ಥೆಗಳು ಮಾತನಾಡಿದರು. ಆಮೇಲೆ ನಮ್ಮ ಅಲಗೂರು ಸರ್ ವಿನಂತಿ ಪತ್ರವನ್ನು ಅವರಿಗೆ ಕಳಿಸಿದ್ರು. ಏನಾದರೂ ಅವರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ.
ಆಮೇಲೆ ನೀವು ಇನ್ನೊಂದು ಆಮಂತ್ರಣ ಪತ್ರಿಕೆಯಲ್ಲಿ ನೋಡಿ, ಅವರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಶೃಂಗೇರಿ ಶ್ರೀಗಳ ಆಜ್ಞೆ ಆಗಿದೆ, ನಮಗೆ ಮತ್ಯಾವ ಶ್ರೀಗಳ ಆಜ್ಞೆ ಬೇಕಾಗಿಲ್ಲ ಅಂತೇಳಿ. ಇದು ಬೀಯಿಂಗ್ ಎ ಪ್ರೆಸಿಡೆಂಟ್, ಈ ಬ್ರಾಹ್ಮಣರ ಒಂದು ಮುಖಂಡತ್ವ ವಹಿಸಿದವರು ಈ ಥರನಾಗಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ವಿಚಾರ ಮಾಡುವಂಥದ್ದು. ಆಮೇಲೆ ಅವರ ಆಮಂತ್ರಣ ಪತ್ರಿಕೆಯನ್ನು ನೀವು ಸೂಕ್ಷ್ಮವಾಗಿ ಪರಿಗಣಿಸಿ ನೋಡಿದರೆ ಶ್ರೀ ಶಂಕರ ಶಂಕರಾಚಾರ್ಯ ಮಠದ ಪೀಠಾಧಿಪತಿಗಳನ್ನ ಪ್ರಮುಖವಾಗಿಟ್ಟುಕೊಂಡು ಅವರನ್ನೇ ಪ್ರಧಾನವಾಗಿದ್ದಾರೆ. ಅದರಲ್ಲಿ ನಮ್ಮ ಮಧ್ವ ಮಠದ ಸಂಪ್ರದಾಯ ಪೀಠಾಧಿಪತಿಗಳನ್ನು ಅಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಇವೆಲ್ಲ ಅಂಶಗಳನ್ನು ನಾವು ಅವರ ಗಮನಕ್ಕೆ ತಂದರೂ ಕೂಡ ಅದನ್ನು ಏನೂ ಚೇಂಜಸ್ ಆಗಲಿಲ್ಲ. ಅದಕ್ಕೆ ನಾವು ಈ ವಿಷಯವನ್ನು ಮಾಧ್ಯಮದವರು ಈಗಾಗಲೇ ಅವರಿಗೆ ಸಾಕಷ್ಟು ಲೆಟರ್ಗಳನ್ನು ಕೊಟ್ಟಿದ್ದೇವೆ. ನಾವು ಕಮ್ಯುನಿಕೇಷನ್ ಮಾಡೋದು ಏನೂ ಆಗಲಿಲ್ಲ ಅಂತ ನಾವು ಮಾಧ್ಯಮ ಮುಖಾಂತರ ಈ ಎಲ್ಲ ವಿಷಯಗಳನ್ನು ತಿಳಿಸ್ಲಿಕ್ಕೆ ಪ್ರ ಪ್ರಯತ್ನ ಪಡ್ತಾ ಇದ್ದೇವೆ. ಇವೆಲ್ಲ ಮುಗಿದ ಮೇಲೆ ಅವರು ಯಾವುದೂ ಆಗಲಿಲ್ಲ ಅನ್ನೋ ಸಲುವಾಗಿ ನಮ್ಮ ಅಲಗೂರು ಸರ್ ಏನಾದರೂ ನಾವು ಇದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅಂತ ಒಂದು ನಿರ್ಣಯಕ್ಕೆ ಬಂದು ನಾವು ಕಾನೂನಾತ್ಮಕವಾಗಿ ಹೋರಾಡಲಿಕ್ಕೆ ಪ್ರ ಸ್ಟಾರ್ಟ್ ಮಾಡಿದೆವು. ಕಾನೂನಾತ್ಮಕವಾಗಿ ಹೋರಾಟದಲ್ಲಿ ನಾವು ಏನೇನು ಸ್ಟೆಪ್ಸ್ ತೊಗೊಂಡೆವು, ಏನಾಯ್ತು ಅನ್ನೋದು ನಮ್ಮ
ಕಾನೂನು ಸಲಹೆಗಾರ
ಕಾನೂನು ಸಲಹೆಗಾರರಾದ ಪ್ರಶಾಂತ್ ಕುಲಕರ್ಣಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಯಾವಾಗ ನಮ್ಮ ಒಂದು ಕಣ್ವ ಮಠದ ಆಡಳಿತಾಭಿವೃದ್ಧಿ ಟ್ರಸ್ಟು ಅವರಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಕೂಡ ಅವರು ಅದಕ್ಕೆ ಪ್ರತಿಕ್ರಿಯಿಸದೇ ಇದ್ದಾಗ ಇವರು ಕಾನೂನಾತ್ಮಕ ಹೋರಾಟ ನಿರ್ಧಾರ ತೆಗೆದುಕೊಂಡ ನಂತರ ನಾವು ಅವರ ವಿರುದ್ಧ ಅನೇಕ ದಾವೆಗಳನ್ನು ಸಂಬಂಧಪಟ್ಟ ಹಲವಾರು ಕೋರ್ಟ್ಗಳಲ್ಲಿ ಅವ್ರ ವಿರುದ್ಧ ದಾವೆ ಹೂಡಿದ್ವಿ. ದಾವೆ ಹೂಡಿದಲ್ಲಿ ಪ್ರಥಮವಾಗಿ ಅವರು ಏನು ಮಾಡಿದರು, ನಾವು ಕರಪತ್ರಗಳನ್ನು ಅದನ್ನು ತಾವು ಬಹಿರಂಗ ಪಡಿಸಬಾಡ್ರಿ, ಇದು ನೀವು ಯಾವುದೇ ಕಾರಣಕ್ಕೂ ಸರ್ಕ್ಯುಲೇಟ್ ಮಾಡಬಾಡ್ರಿ ಅಂತ ನಾವು ಅದರ ವಿರುದ್ಧ ನಾವು ಸ್ಟೇ ತೊಗೊಂಡು ಬಂದ್ವಿ. ಸ್ಟೇ ಅದನ್ನು ಗ್ರ್ಯಾಂಟ್ ಆಯಿತು. ಸ್ಟೇ ಗ್ರ್ಯಾಂಟ್ ಆದ ಅಂತ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದನ್ನು ಅವರು ಬೆಂಗಳೂರು ಸಾರಿ ಧಾರವಾಡ ಉಚ್ಚ ನ್ಯಾಯಾಲಯದ ಪೀಠದಲ್ಲಿ ಅವರು ಅದನ್ನು ವೆಕೇಟ್ ಮಾಡಿಸಿದ್ರು. ನಂತರ ಇನ್ನೂ ಹಲವಾರು ಕೋರ್ಟ್ಗಳಲ್ಲಿ ಅದೇ ದಾವೆಗೆ ಅನುಗುಣವಾಗಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಏನಂತಂದರೆ ನಾವು ಸ್ಟೇ ತೊಗೊಂಡು ಬಂದ್ವಿ. ಆ ಸ್ಟೇ ಈಗ ಆಲ್ರೆಡಿ ಏನಂತಂದರೆ ಚಾಲ್ತಿಯಲ್ಲಿದೆ. ಈಗ ಅದರ ಸಂಬಂಧ ಅಂದರೆ ಆ ನ್ಯಾಯಾಲಯದಲ್ಲಿ ಬಂದಿರತಕ್ಕಂಥ ತಡೆಯಾಜ್ಞೆ ಏನಪ್ಪ ಅಂತಂದರೆ ಈಗ ನಾವು ಆಲ್ರೆಡಿ ಅವರು ರವಾನಿಸಿದ್ದೀವಿ. ಅವರು ಕೂಡ ಯಾರು ಅಧ್ಯಕ್ಷರು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಇವರು ಈ ಒಂದು ಕಾನೂನಿಗೆ ಗೌರವ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸಿದರೆ ಕಾನೂನು ಪ್ರಕ್ರಿಯೆಗಳಿಗೆ ಗೌರವ ಕೊಟ್ಟಂತಾಗುತ್ತೆ ಅಂತ ಈ ಮೂಲ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಅವರಿಗೆ ತಿಳಿಯಬಯಸುತ್ತೇವೆ.
ಕೇವಿಯಟ್ಟದೊಂದು ಹೇಳ್ರಿ.
ನಾವು ಸ್ಟೇ ವಿರುದ್ಧ ಕೇವೇಟು ಫೈಲ್ ಮಾಡಿದ್ವಿ. ಆದರೆ ಆ ಕೇವೇಟನ್ನು ಅವರು ಹೈಡ್ ಮಾಡಿಕೊಂಡು ಅದನ್ನು ವೆಕೇಟ್ ಮಾಡಿಸಿದರು. ಆ ವೆಕೇಟ್ ಮಾಡಿದ್ರ ಸಂಬಂಧ ನಾವೇನು ಮಾಡಿದ್ವಿ, ಅದನ್ನು ಆಲ್ರೆಡಿ ಅದನ್ನು ಚಾಲೆಂಜ್ ಮಾಡಿದ್ದೀವಿ ಅಪಿಲೇಟ್ ಕೋರ್ಟಲ್ಲಿ. ಅದು ಪ್ರೊಸೀಡಿಂಗ್ ಏನಂತಂದರೆ ಪೆಂಡಿಂಗ್ ಇದೆ.
ಎರಡು ಸಾವಿರ ಹನ್ನೊಂದರ ಸೆನ್ಸಸ್ ಪ್ರಕಾರ ನಿನ್ನೆ ನಾವು ನೋಡಿದ ಪ್ರಕಾರ ಹದಿನಾಲ್ಕು ಲಕ್ಷ. ಅದು ಸುಳ್ಳು, ಹೆಚ್ಚಿದೆ. ಹನ್ನೊಂದು ಹತ್ತು ವರ್ಷ ಹಿಂದಿನ ಫಿಗರ್ ಅದು. ಈಗ ಮತ್ತೆ ಹೆಚ್ಚಾಗಿದೆ. ಅವರು ಹೇಳೋದು ಹದಿನಾಲ್ಕು ಲಕ್ಷ, ಈಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ಇರಬೇಕು.
ಸಬ್ ಕಾಸ್ಟ್ ಎಷ್ಟು ಅದಾವ್ರಿ? ಸಬ್ ಕಾಸ್ಟ್
ಸಬ್ ಕಾಸ್ಟು ಕಾಂತರಾಜು ವರದಿ ಪ್ರಕಾರ ನಲವತ್ನಾಲ್ಕು ಸಬ್ ಕಾಸ್ಟ್ ಅದ.
ನಿಮ್ದು ಕಾಸ್ಟ್ ನಿಮ್ದು ಸಬ್ ಕಾಸ್ಟ್
ಸಬ್ ಕಾಸ್ಟ್ ನಮ್ಮದು ಕಣ್ಣು ಶುಕ್ಲೇಜರ್ ಇದೆ.
ಶುಕ್ಲೇಶ್ವರ.
ಸರ್, ಈಗಾಗಲೇ ನೀವು ಆಲ್ರೆಡಿ ನ್ಯಾಯಾಲಯದ ಮೊರೆ, ನ್ಯಾಯಕ್ಕಾಗಿ ನಿಮ್ಮ ಬೇಡಿಕೆ ಇರೋದು ನ್ಯಾಯಾಲಯದ ಮೊರೆ ಹೋಗಿರೋದು, ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು, ಅಲ್ಲ ನಿನ್ನೆ ಎಸ್ ಒಪ್ಕೊಂಡಿವಿ.
ಆಲ್ರೆಡಿ ನಿಮ್ಗೆ ಏನು ಬೇಕಾಗಿರೋದು ನ್ಯಾಯ ಬೇಕಾಗಿರೋದು, ಆಲ್ರೆಡಿ ನ್ಯಾಯಾಲಯದೊಳಗೆ ಇದೀರಿ.
ಹೌದು, ಯಾಕೆ ಮಾಡಿದೀವಿ ಅಂತಂದರೆ, ಹೌದು ಇಲ್ಲ ಯಾ ಯಾಕೆ ಮಾಡಿದೀವಿ ಅಂತಂದರೆ ನಿನ್ನೆ ನಿನ್ನೆ ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು ಸಾಹೇಬರು, ಹರನಹಳ್ಳಿ ಸಾಹೇಬರು.
ಈಗ ಬಹಿರಂಗವಾಗಿ ಬಂದ ಪ್ರಯೋಜನ ಏನು?
ಅದರಲ್ಲಿ ಆರು ಮಿನಿಟ್ ಮಾತಾಡಿದ್ದಾರೆ. ಕಣ್ಣು ಸ ಕಣ್ಣು ಮಠದವರು ಸ್ವಾಮಿಗಳಿಗೆ ಕರೆಯೋ ಅವಶ್ಯಕತೆ ಇಲ್ಲ, ಎಲ್ಲ ಯತಿಗಳು ಸ್ವತಂತ್ರ ತಾವೇ ಸ್ವಯಂ ಪ್ರೇರಿತವಾಗಿ ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ. ಯಾರು ನಾವು ನೂರು ಮಂದಿ ಸ್ವಾಮಿಗಳು ಯಾರಂತ ಕರೆಯೋಣ, ಒಂದು ವಾರ ಗಟ್ಟಲೆ ಬೇಕಾಗ್ತದೆ ಅದನ್ನು ಸಮ್ಮೇಳನ ಮಾಡಲಿಕ್ಕೆ. ಹಾಗಾದರೆ ಉಳಿದ ಸ್ವಾಮಿಗಳ ಹೆಸರು ಹಾಕಬೇಕಾಗಿತ್ತು. ಯಾಕೆ ಸಾಮಾನ್ಯ ನೀವು ಕರ್ನಾಟಕದ ಎಲ್ಲ ಯತಿಗಳು ಸ್ವಾಗತ ಅಂತ ಹಾಕಬೇಕಾಗಿತ್ತು. ಅದರಲ್ಲಿ ಆಮೇಲೆ ಇನ್ನು ಮುಂದುವರೆದು ಏನು ಮಾತಾಡ್ತಾರೆ, ಕಣ್ಣು ಸಮಾಜ ಇದರಲ್ಲಿ ಶುಕ್ಲ ಯಜುರ್ವೇದದಲ್ಲಿ ಎರಡು ಪಂಗಡ ಇದೆ, ಒಂದು ಸ್ಮಾರ್ತ ಒಂದು ಬ್ರಾಹ್ಮಣ ಅಂತೇಳಿ.
ಅವರು ಅವರಲ್ಲಿ ಭಿನ್ನಾಭಿಪ್ರಾಯ.
ಎ ಕೆ ಬಿ ಎಮ್ ಎಸ್ನ ಅಧ್ಯಕ್ಷರಾಗಿ ಒಂದು ಸಂಘಟನೆಯಲ್ಲಿ ಎರಡು ಪಂಗಡ ಅಂತ ಹೇಳೋದು ಅವ್ರು ತಪ್ಪು. ಮೊದಲನೇ ಮಾತು ನಾನು ಸ್ಪಷ್ಟವಾಗಿ ಹೇಳ್ತಾ ಹೇಳ್ಬಯಸ್ತಾ ಇದ್ದೀನಿ ತಮಗೆ, ಹಾರನಹಳ್ಳಿ ಸಾಹೇಬರ ಬಗ್ಗೆ ವೈಯಕ್ತಿಕವಾದಂಥ ಯಾವ ರಾಗದ್ವೇಷಗಳು ನಮಗಿಲ್ಲ. ಅವ್ರು ಏನು ಮಾಡಿದ್ರಪ್ಪ ಅಂದರೆ ಇಡೀ ಸಮಾಜವನ್ನು ಸಂಘಟನೆ ಮಾಡೋ ಬದಲಾಗಿ ಸಮಾಜವನ್ನು ಒಡೆಯುವ ಕಾರ್ಯ ನಿರತರಾಗಿದ್ದಾರೆ. ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೀನಿ, ಮಾನ್ಯ ಸೆಕ್ರೆಟರಿ ಗಮನಕ್ಕೆ ತಂದೀನಿ, ಮಾನ್ಯ ಗುಂಡೂರಾವ್ ಸಾಹೇಬರ ಗಮನಕ್ಕೆ ತಂದೀನಿ. ಅವ್ರು ಮಾಡಿದ ಕಾರ್ಯಗಳು ಏನಂತಂದರೆ ಎಲ್ಲರೂ ಜಕೊಂಡು ಹೋಗ್ಬೇಕಾಗಿತ್ತು. ಆ ವಿಷಯ ಆ ಕೆಲಸದಲ್ಲಿ ವಿಫಲರಾಗ್ಯಾರ. ಅದನ್ನು ಅವ್ರು ಎಷ್ಟು ಸರ್ ನಾವು ಕ ನಾವು ಸಾಮಾನ್ಯವಾಗಿ ಒಂದು ಐದಾರು ಸರಿ ಅವ್ರು ಫೋನ್ ಮಾಡಿ ಮಾತಾಡಿದ್ರು ಕೂಡ ಮಾತಾಡೋದು ರೆಡಿ ಇಲ್ಲ. ಒಂದು ವಾಯ್ಸ್ ಮೆಸೇಜ್ ನಮ್ಮ ಹತ್ರ ನಮ್ಮ ವಿಲಾಸರಾವ್ ಅಂತೇಳಿ ನಮ್ಮ ಸ್ನೇಹಿತರು ಮಾತಾಡ್ತಾರೆ, ಅವ್ರು ಏನು ಮಾತಾಡಿದ್ರು ಅಂತೇಳಿ ವಿಲಾಸರಾವ್ ಅದನ್ನು ಹೇಳಿ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಕ್ಷಮೆ. ನಾನು ಕೆಂಭಾವಿ ಪುರಸಭೆ ಸದಸ್ಯ, ಕಾಂಗ್ರೆಸ್ ಯುವ ಮುಖಂಡ. ನಾನು ಹರನಾಳ ಸಭೆ ಇದೆಲ್ಲ ನೋಡಿದಾಗ ನನಗೆ ಸ್ವಲ್ಪ ಬೇಜಾರು ಅನಿಸ್ತು ನನಗೆ. ನಾನು ದೂರವಾಣಿ ಮೂಲಕ ಸಾಹೇಬ್ರ ರಿಕ್ವೆಸ್ಟ್ ಮಾಡಿದೆ, ನೀವೆಲ್ಲರನ್ನ, ಅಶೋಕ್ ಹರನಾಳಿ ಸಾಹೇಬ್ರಿಗೆ ಎಲ್ಲ ಸಮಾಜದ ಎಲ್ಲ ಎಲ್ಲರನ್ನು ಒಗ್ಗೂಡಿಸಿ ತೊಗೊಂಡು ಹೋಗ್ಬೇಕು, ಆ ಕಾರ್ಯಕ್ರಮ ಹಿಂಗಾದ್ರೆ ಚಲೋ ಆಗ್ತದೆ ಸರ್, ಹಿಂಗೆ ಮಾಡಿರಿ ಅಂತ ಹೇಳಿದಾಗ ಅವ್ರು ಅದಕ್ಕೆ ಸ್ಪಂದನೆ ಕೊಡಲಿಲ್ಲ.
ಹಾರನಹಳ್ಳಿ ಅವರು ಹಾರನಹಳ್ಳಿ ಅವರು
ಇಲ್ಲ, ನಿಮ್ಮ ಪರ್ಮಿಷನ್ ಬೇಕನ್ನು ನಾ ಮಾಡಲಿಕ್ಕೆ. ನಾ ಅವ್ರಿಗೆ ರಿಕ್ವೆಸ್ಟ್, ನಾ ಮೂರು ಸತಿ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದೆ ಸರ್, ಅವ್ರು ಯಾವುದಕ್ಕೂ ಸ್ಪಂದನೆ ಕೊಡಲಿಲ್ಲ. ನೀವೇನು ಮಾಡ್ಕೋತೀರೋ ಮಾಡ್ಕೋರಿ, ಏನು ಮಾಡ್ತೀರೋ ಮಾಡಿರಿ, ಈ ರೀತಿಯಾಗಿ ಅವ್ರು ಮಾತಾಡಿದರು. ಸಮಾಜವನ್ನು ಒಟ್ಟಾಗಿ ತೊಗೊಂಡು ಹೋರೆ ಅಂತ ಅವ್ರಿಗೆ ನಾ ಮೂರು ಸತಿ ಹೇಳಿದೆ ಸರ್. ಮೇಲಾಗಿ ನಾನು ಹಂಗೆ ಅನ್ಬಾರ್ದು, ಉತ್ತರಾದಿ ಮಠದವ. ಆದ್ರೆ ಉತ್ತರಾದಿ ಮಠ, ಇದು ಶೃಂಗೇರಿ ಮಠ, ಕಣ್ವ ಮಠ ಇವೆಲ್ಲವನ್ನ ಬಿಟ್ಟು ಬ್ರಾಹ್ಮಣ ಸಮಾಜ ಒಂದೇ. ಈ ಒಂದು ಸಂದೇಶ ನೀವು ಕೊಡ್ಬೇಕಂತ ಹೇಳಿ ನಾ ಹಾರನಹಳ್ಳಿ ಸಾಹೇಬರಿಗೆ ಎಷ್ಟು ವಿನಯಪೂರ್ವಕ ಹೇಳಿದ್ರು ಕೂಡ ಅವ್ರು ಇದನ್ನ ವಿರೋಧಿಸಿದ್ರು. ಅದಕ್ಕೆ ನಾ ಇದು ಈ ಕಾರ್ಯಕ್ರಮವನ್ನು, ಈ ಕಾರ್ಯಕ್ರಮಕ್ಕೆ ಬಹಿಷ್ಕಾರ ಅಲ್ಲ, ಆದರೆ ಅಶೋಕ್ ಹಾರನಹಳ್ಳಿ ಅವರ ಇದೇನದ ನಿಯತ್ತು, ಅವರ ನಡೆ
ಆಟಿಟ್ಯೂಡ್ ಅವ್ರ
ಅದೇ
ಅದು ಸ ಚೆನ್ನಾಗಿಲ್ಲ. ಇದೊಂದೇ ಹೇಳ್ಬೇಕು.
ನಿಮ್ಮ ಜೊತೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ನನಗೆ ಟೈಮ್ ಇಲ್ಲ ಅಂತಂದ್ರು.
ಈಗ ಈಗ ಸರ್, ಈಗ ನೀವು ಸ್ವಯಂ ಪ್ರೇರಿತವಾಗಿ ಹೋಗ್ತಿರೋ ಇಲ್ವೋ?
ಸ್ವಯಂ
ಈಗ ನೀವು ಹೇಳಿದ್ರಿ, ಈಗ ವ್ಯಕ್ತಿ ಬಗ್ಗೆ ಇರೋ ನಿಮ್ದು ಅಪಸ್ವರ, ಉದ್ದೇಶದ ಬಗ್ಗೆ ಅಲ್ವಲ್ಲ, ಉದ್ದೇಶದ ಬಗ್ಗೆ ಅಲ್ಲ.
ಸಮ್ ಅಲ್ಲಲ್ಲಿ ಸಮಾವೇಶಕ್ಕೆ ನಮಗೆ ಆಮಂತ್ರಣ ಇಲ್ಲ, ಯಾಕೆ ಹೋಗೋದು ನಾವು?
ಅಲ್ಲಲ್ಲ, ಇದು ಕಾರ್ಯಕ್ರಮಕ್ಕೆ ನಾವು ಇದು ಮಾಡ್ಬೇಕಲ್ರಿ, ಕಾರ್ಯಕ್ರಮ
ಅಲ್ಲ, ನೀವು ಹೋಗೋದಿಲ್ಲ ಅಲ್ಲ ಅಲ್ಲ
ಹೋಗೋದಿಲ್ಲ.
ಹೋಗೋದು
ಅವರು ಖಂಡಿಸಲ್ಲ ಅಂತ ಹೇಳಿದ್ರು.
ಅಲ್ಲ, ಅವರು ಹತ್ತು ನಾನು ಮಾತಾಡ್ತೀನಿ.
ಅವ್ರ ಅವರ ಅವ್ರ ಮಾತಿನೊಳಗೆ ಏನಿತ್ತು, ನಾವು ಖಂಡಿಸಲ್ಲ, ವ್ಯಕ್ತಿ ನಡೆಯ ಬಗ್ಗೆ ನಮಗೆ ಇದು ಇಲ್ಲ.
ಹಾಂ, ಹೌದು, ಅಂದರೆ ವ್ಯಕ್ತಿ ನಡೆಯ ಬಗ್ಗೆ
ಕಾರ್ಯಕ್ರಮಕ್ಕೆ ನಾವು ಇದಿಲ್ಲ, ಕಾರ್ಯಕ್ರಮ ವಿರೋಧಿ ಅಲ್ಲ. ಆದ್ರೆ ಅವ್ರ ಅಧ್ಯಕ್ಷರಾಗಿ ಈ ರೀತಿ ಮಾಡ್ತಾ ಇದ್ದಾರಲ್ಲ, ಸಮಾಜವನ್ನು ಹೊಡಿತಾ ಇದ್ದಾರೆ.
ಹೊಡಿತ ಹೊಡಿ ಅಂತ ಕೆಲಸ ಮಾಡ್ತಾರೆ.
ಅದೇನು ಇಂಪಾರ್ಟೆಂಟ್.
ಆಯ್ತು, ಈಗ ಕಾರ್ಯಕ್ರಮಕ್ಕೆ ಹೋಗ್ತಿರೋ ಇಲ್ಲೋ ನೀವು?
ಅವ್ರ ಅವ್ರ ಅವ್ರೇನು ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ, ಸ್ಪಷ್ಟವಾಗಿ ಹೋಗೋದಿಲ್ಲ.
ನಾವು ಶುಕ್ಲ ಯಜುರ್ವೇದಿಗಳು
ಆದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನು ಇಟ್ಕೊಂಡು ತಾವು ರಾಜಕೀಯ ಮಾಡ್ತಾ ಇದ್ದಾರೆ. ಓಪನ್ ಆಗಿ ಹೇಳೋದಾದ್ರೆ ಇದು ಸ್ಪಷ್ಟ. ರಾಜಕೀಯ ಮಾಡದಿದ್ರೆ ಬೇರೆ ಇದು ಇದಿದೆ, ರಾಜಕೀಯ ಮಾಡೋದಾದ್ರೆ ರಾಜಕೀಯ ಮಾಡ್ರಿ, ನಾವು ರಾಜಕೀಯ ಮಾಡ್ತೀವಿ, ಆಲ್ಗೂರು ಸರ್ ರಾಜಕೀಯ ಮಾಡ್ತಾರೆ, ಅದಕ್ಕೆ ಬೇರೆ ವೇದಿಕೆ ಇದೆ. ಆದ್ರೆ ಇದು ಬ್ರಾಹ್ಮಣ ಮಹಾಸಭಾವನ್ನು ಇಟ್ಕೊಂಡು ನೀವು ರಾಜಕೀಯ ಮಾಡ್ತೀರಲ್ಲ, ಇದು ಶುದ್ಧ ತಪ್ಪು.
ನಾವು ಶುಕ್ಲ ಯಜುರ್ವೇದಿಗಳಾಗಿ ನಮ್ಮ ಗುರುಗಳ ಆಜ್ಞೆಯ ಪ್ರಕಾರ ಈ ಸಮಾವೇಶದಲ್ಲಿ ಭಾಗವಹಿಸುವುದಿಲ್ಲ. ಈ ವಿಷಯವನ್ನು ನಮ್ಮ ಸಮಾಜದ ಪ್ರಮುಖರಿಗೆ ಅಥವಾ ನಮ್ಮ ಸದಸ್ಯರಿಗೆ, ನಮ್ಮ ಸಮುದಾಯದವರಿಗೆ ನಾವು ಈಗಾಗಲೇ ಮೆಸೇಜ್ ಕಳಿಸಿಬಿಟ್ಟಿದ್ದೀವಿ.
ಸರಿ, ಸಮುದಾಯ ಸಮುದಾಯ ಅಂದ್ರೆ ಇದು
ಅವರು ದೂರವಾಣಿ ಮೂಲಕ
ಶುಕ್ಲ ಯಜುರ್ವೇದಿ
ಸಪ್ರೇಟ್, ಇದು ಇದ್ರದ್ದೇ ಒಂದು ಸಪ್ರೇಟ್
ಶುಕ್ಲ ಯಜುರ್ವೇದ
ಹೋಗೋದು.
ಸಮುದಾಯ.
ಶುಕ್ಲ ಯಜುರ್ವೇದಿಗಳಂದರೆ ಈ ಶುಕ್ ಯಾಜ್ಞವಲ್ಕ್ಯ ಅನುಯಾಯಿಗಳು ನಾವು.
ನಾವು ಯಾಜ್ಞವಲ್ಕರ ಅನುಯಾಯಿ ಅನುಯಾಯಿಗಳು.
ಪ್ರಥ ಪ್ರಥಮ ಶಾಖೆದೇವರು ನಾವು.
ಹಾಂ, ಪ್ರಥಮ ಶಾಖ.
ಇಡೀ ನಮ್ಗೆ ಬ್ರಾಹ್ಮಣ ಸಮಾಜದೊಳಗೆ ಅತ್ಯಂತ ಶ್ರೇಷ್ಠವಾದ ಶಾಖ ಅಂದ್ರೆ ಪ್ರಥಮ ಶಾಖ ಅದು ಕಣ್ವ ಶಾಖ. ಹೆಮ್ಮೆಯಿಂದ ಹೇಳ್ತೀವಿ, ಭಾರತ ದೇಶದಲ್ಲಿ ಒಂದೇ ಒಂದು ಮಠ, ಅದು ಕಣ್ವ ಮಠ.
ಮತ್ತು ಈ
ಇಡೀ ನಮ್ಮ ಭಾರತ ದೇಶದೊಳಗೆ ಒಂದೇ ಮಠ ಕಣ್ವ ಮಠ.
ಅದು ಇದು ಸುರ್ಪುರ್ ತಾಲೂಕಿನಲ್ಲಿ ಸುರ್ಪುರ್ ತಾಲೂಕಿನಲ್ಲಿ
ಅಂತ ಕಣ್ವ ಮಠಕ್ಕೆ ಇವತ್ತು ಕಣ್ವ ಮಠದ ಗುರುಗಳ ಹೆಸರಿಲ್ಲ, ನಮ್ಮ ಮೂಲ ಗುರುಗಳು, ನಮ್ಮ ಯಾಜ್ಞವಲ್ಕ್ಯ ಗುರುಗಳ ಫೋಟೋ ಇಲ್ಲ, ಭಾವಚಿತ್ರ ಇಲ್ಲ ಅಂತಂದ್ರೆ ನಮ್ಮ ಮಠಕ್ಕೆ ಎಷ್ಟು ಅಗೌರವ ಸರ್ ಇದು.
ಈಗ ನಿಮ್ದು ಅಷ್ಟೇ ಶುಕ್ಲ ಯಜುರ್ವೇದ ಸಮುದಾಯದ ಸಂಖ್ಯೆ ಎಷ್ಟಾಗುತ್ತೆ ಅಂದಾಜ?
ಬ್ರಾಹ್ಮಣರಲ್ಲೇ ಹೆಚ್ಚಿದ್ದೇವೆ ನಾವು,
ಅತಿ ಹೆಚ್ಚು ಅಂದರೆ ಹೈಯೆಸ್ಟ್ ಪರ್ಸೆಂಟೇಜ್ ನನಗೆ ಅಷ್ಟು ಎಕ್ಸಾಕ್ಟ್ ಗೊತ್ತಿಲ್ಲ, ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ ನಾವು, ಹೆಚ್ಚಿನ ಸಂಖ್ಯೆಯಲ್ಲಿ.
ಬ್ರಾಹ್ಮಣರಲ್ಲೇ ಹೆಚ್ಚು
ಅವ್ರು ಯಾರು ಹೋಗಲ್ಲ.
ಅವ್ರು ಯಾರು ಹೋಗಲ್ಲ,
ಸರ್ ಸರ್ ಜ್ಞಾನ ಇದ್ದವರು ಆ್ಯಕ್ಚುಲಿ ನಮ್ಗೆ ಅವ ಅವಮರ್ಯಾದೆ ನಮ್ಮ ಗುರುಗಳಿಗಾಗಿದೆ, ನಮ್ಮ ವೈಯಕ್ತಿಕ ಆಗಿಲ್ಲ. ಅಂಥವ್ರು ನಮ್ಮ ಗುರುಗಳ ಫೋಟೋ ಇಲ್ಲ ಅಂತಂದ್ರೆ ದಯಮಾಡಿ ಯಾರು ಹೋಗ್ಬಾರ್ದು ಅಲ್ಲಿ.
ಹೋಗಂಗಿಲ್ಲ ಅದಕ್ಕೆ.
ಗುರುಗಳಿಗೆ ಮರ್ಯಾದಿಲ್ಲ ಅಂದ್ಮೇಲೆ ನಮ್ಗೆ ಹೆಂಗೆ ಹೋಗ್ತೀರಿ ಸರ್?
ಯಾರು ಹೋಗಂಗಿಲ್ಲ.
ನಮ್ಮ ತಂದೆ ನಮ್ಮ ತಂದೆ ಹೆಸರೇ ಇಲ್ಲ ಅಂತಂದ್ರೆ ಅಲ್ಲಿ ಯಾಕೆ ಇರ್ತಾರೆ?
ಈಗ ಒಂದು ಹ್ಞೂ
ಅಲ್ಲಿ ನಮ್ಮ ತಂದೆ ಹೆಸರು ಇದ್ರೆ ತಾನೇ ನಾವು ಹೋಗೋದು. ನಾವು
ಮತ್ತು ಇನ್ನೊಂದು ಸ್ಪಷ್ಟಪಡಿಸ್ತೀನಿ, ಇವರು ಎ ಕೆ ಬಿ ಎಮ್ ಎಸ್ ಅವರು ಯಾವ ರೀತಿ ಮೀಟಿಂಗ್ ಮಾಡ್ತಾ ಇದ್ದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿಯೊಂದು ಊರಿನಿಂದ ಎರಡೆರಡು ಬಸ್ಸು, ಮೂರು ಮೂರು ಬಸ್ಸು. ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆಯಿಂದ ಇಪ್ಪತ್ತೈದು ಬಸ್ ಮಾಡಿದ್ದಾರೆ, ಇಪ್ಪತ್ತೈದು ಬಸ್ಸು.
ತಾವು ಬಿಟ್ಟು ಕೊಡ್ತಾ ಇದ್ದಾರೆ
ರಾಜಕೀಯ ಪಕ್ಷ ಅಲ್ಲ ನಮ್ಮದು, ಇದು ಬ್ರಾಹ್ಮಣ ಸಂಘಟನೆ, ಬ್ರಾಹ್ಮಣ ಸಮಾಜದ ಸಂಘಟನೆ ಇದು.
ಜನ ಬರಲಿ ಅಂತ.
ಇಪ್ಪತ್ತೈದು ಬಸ್ ನನ್ನ ಮೆಸೇಜ್ ಹಾಕ್ತೀನಿ ಬೇಕಾ ನಾನು.
ಊಟ ಉಪಚಾರ ಎಲ್ಲ ವ್ಯವಸ್ಥೆ.
ಇಪ್ಪತ್ತೈದು ಇಪ್ಪತ್ತೈದು ಬಸ್ಸುಗಳನ್ನು ಕೋಲಾರದಿಂದ ಬುಕ್ ಮಾಡಿದ್ದಾರೆ.
ನಾವು ಇಲೆಕ್ಷನ್ ನಿಂತಿರ್ತೀವ, ಇಲೆಕ್ಷನ್ ಮುಂದೆ ಏಪ್ರಿಲ್ ಹದಿಮೂರು ಅವಾಗ ನೋಡೋಣಂತೆ, ಅವ್ರು ಆರ್ಸ್ ಬಂದು ಅವ್ರಿಗೆ ಸಪೋರ್ಟ್ ಮಾಡೋಣ, ಆ ವಿಷಯ ಬೇರೆ. ಅವರು ತಮ್ಮ ಸ್ವಾರ್ಥಕ್ಕಾಗಿ ಸಂಘಟನೆಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ, ಇದು ಸ್ಪಷ್ಟಪಡಿಸ್ತೀವಿ ನಾವು.
ಸರ್, ನೀವು ಕಂಡುಕೊಂಡಂಗೆ ಇದ್ರ ಹಿಂದಿನ ರಾಜಕಾರಣ ಯಾರು ಏನು ಅನ್ನೋದು?
ರಾಜಕಾರಣ ನಮ್ಗೆ ಗೊತ್ತಿಲ್ಲ.
ರಾಜಕಾರಣ ಇಲ್ಲ,
ನಮ್ಮ ನಮ್ಮ ಸಮುದಾಯಕ್ಕೆ ಶುಕ್ಲ ಯಜುರ್ವೇದಗಳಿಗೆ ಅಗೌರವ ಆಗ್ಯದ, ನಮ್ಮನ್ನು ಕಡೆಗಣಿಸಿದ್ದಾರೆ, ಅದಕ್ಕೆ ನಮ್ಮ ವಿರೋಧ ಇದು,
ನಾವು ಅದಕ್ಕೆ ನಾವು
ಸರ್
ವಿರೋಧ.
ಈಗ ಈಗ ಸರ್ ಹೇಳ್ದಂಗೆ
ಫಸ್ಟು
ಹಾಂ,
ಅವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ. ರಾಜಕೀಯವಾಗಿ ಬಳಸ್ಕೊಳ್ಳೋದಾದ್ರೆ ಇದ್ರ ಹಿಂದಿನ ರಾಜಕಾರಣ ಏನು, ಯಾರಿದು?
ಅದು ಅದು ನಮಗೆ ಗೊತ್ತಿಲ್ಲ, ಅದು ನಮ್ಗೆ
ರಾಜಕಾರಣ ಏನಿಲ್ಲ ಸರ್. ಸರ್ ಇನ್ನೊಂದು ಸರ್, ಇದು
ರಾಜಕೀಯ ಮಾಡುತ್ತಿದ್ದಾರೆ ನೀವು
ಹ್ಮ್
ಹ್ಞೂ
ನೀವು ಪ್ಲೀಸ್.
ಅದೇ ಅದೇ ಅದೇ.
ರಾಜಕೀಯ ರಾಜಕೀಯ ವೇದಿಕೆ ಮತ್ತು ಬೇರೆ ಇದೆ.
ಹ್ಞೂ
ಬ್ರಾಹ್ಮಣ ಸಮಾಜವನ್ನ ರಾಜಕೀಯವಾಗಿ ಇದರಲ್ಲಿ ಮಿಕ್ಸ್ ಮಾಡಬಾರ್ದು. ಅವರು ಅವ್ರು ಹಿರಿಯರು, ವಕೀಲರು, ಖ್ಯಾತ ವಕೀಲರು, ಈ ರೀತಿ ಮಾಡೋದು ಸರಿಯಲ್ಲ.
ಎ ಜಿ ಇದ್ದವರು.
ಸರ್ ಇನ್ನೊಂದು ಸರ್ ಇಂಪಾರ್ಟೆಂಟ್ ವಿಷಯ ಸರ್, ಅಶೋಕ್ ಆರ್ನಾಳಿಯವರು ಅಧ್ಯಕ್ಷ ಆದ ತಕ್ಷಣವೇ ಫಸ್ಟ್ ನಿರ್ಧಾರ ತಗೊಂಡಿರೋದು ಒಂದು ವರ್ಷ ಹಿಂದ್ಗಡೆ ಕಣ್ವರ ನಡೆ ಶೃಂಗೇರಿ ಕಡೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಶೃಂಗೇರಿ ಕರ್ಕೊಂಡು ಹೋದ್ರು ಸರ್ ಕಣ್ವ ಶಾಖದವರೆಲ್ಲರೂ. ಅದು ಸ್ಪಷ್ಟವಾಗಿ ಹೇಳಿದ್ರು ಅವರು, ಕಣ್ವರ ನಡೆ ಶೃಂಗೇರಿ ಕಡೆ ಅಂತ ಹೇಳಿದ್ರೆ ನಮ್ಮ ಮಠಕ್ಕೆ ಇದು ಗೌರವನ ಅಗೌರವನ ಇದು ಸರ್? ಭಕ್ತರು ಸರ್ ಯಾರೇ ಇರಲಿ, ದೇವ್ರಂತಂದ್ರೆ ಎಲ್ಲರೂ ಕೈ ಮುಗಿಲಿ, ಬೇಡ ಅಂತಂದಿಲ್ಲ, ಅಲ್ಲಿ ನಾವು ಭೇದ ಭಾವ ಮಾಡಲ್ಲ. ಆದರೆ ಕಣ್ಣೂರ ನಡೆ ಶೃಂಗೇರಿ ಕಡೆ ಅಂತಂದ್ರೆ ಅರ್ಥ ಇದು. ಆಮೇಲೆ ಹೇಳ್ತಾವ್ರೆ ನಮ್ಮ ಶೃಂಗೇರಿ ಗುರುಗಳ ಆಜ್ಞೆ ಆದ್ಮೇಲೆ ಮುಗೀತು, ಯಾವ ಗುರುಗಳಿಗೆ ನಾವು ಆಮಂತ್ರಣ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ದಿವಸ ಸ್ಟೇಟಸ್ ಹಾಕ್ತಾರೆ, ದಿವಸ ವಿಡಿಯೋ ಮಾಡ್ತಾರೆ, ಎಲ್ಲ ಗುರುಗಳಿಗೆ ಪತ್ರಿಕೆ ಕೊಡ್ತಾ ಇದ್ದಾರೆ. ನಮ್ಮ ಗುರುಗಳಿಗೆ ಯಾಕೆ ಕೊಟ್ಟಿಲ್ಲ? ನಮ್ಮ ಗುರುಗಳು ಅಂದ್ಕೊಳ್ಳಿ ಬರ್ಬೋದು, ಅವ್ರು ಬರ್ಬೋದು, ಅವ್ರು ಹೋಗ್ಬೋದು ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಇದು?
ಮತ್ತು ಸಾಮಾನ್ಯವಾಗಿ ಶುಕ್ಲ ಯಜುರ್ವೇದಗಳ ಸಮುದಾಯದ ಸಂಘಟನೆ ಮಾಡಲಿಕ್ಕೆ, ಶೃಂಗೇರಿಗಳ ಕಾರ್ಯಕ್ರಮ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು?
ಹೌದು, ಕೊಟ್ಟವ್ರು ಯಾರು?
ನಮ್ಮ ಸ್ವಾಮಿಗಳಿದ್ದಾರೆ. ಅದಕ್ಕೆ ಶೃಂಗೇರಿ ಒಳಗೆ ಮಾಡ್ತೀವಿ, ಬೆಂಗಳೂರಲ್ಲಿ ಮಾಡ್ತೀವಿ. ಶುಕ್ಲ ಯಜುರ್ವೇದಗಳ ಪರವಾಗಿ ಅಡ್ವೊಕೇಟ್ ಮಾಡಲಿಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟರು?
ಶುಕ್ಲೇಶ್ವರದ ಕಾರ್ಯಕ್ರಮ ಮಾಡುವ ಹೊತ್ತಿನಲ್ಲಿ ನಮ್ಮ ಗುರುಗಳನ್ನು ಬಿಟ್ಟು ಕಾರ್ಯಕ್ರಮ ಮಾಡ್ತಾರೆ.
ಸಂಬಂಧ ಇಲ್ಲ ಅವರು. ಹಾಂ, ಬಿಟ್ಟು ಮಾಡ್ತಾರೆ ಉದ್ದೇಶಪೂರ್ವ ಉದ್ದೇಶಪೂರ್ವಕವಾಗಿ.
ಅಂದರೆ ದೇಶದಲ್ಲಿ ಒಂದೇ ಮಠ, ಒಂದೇ ಶುಕ್ಲೇಶ್ವರದ ಮಠ, ಆ ಗುರುಗಳನ್ನು ಬಿಟ್ಟು ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟರೆ ನಮ್ಮ ಯಾವ ಒಂದು ಸಣ್ಣ ಕಾರ್ಯಕ್ರಮ ಮಾಡೋದಿಲ್ಲ ಶುಕ್ಲೇಶ್ವರ ವಿಧಿಗಳು. ಅವ್ರನ್ನ ಕಾರ್ಯಕ್ರಮವನ್ನು ಇವ್ರಿಗೆ ಮಾಡಲಿಕ್ಕೆ ಅಧಿಕಾರ ಯಾರು ಕೊಟ್ಟರು? ಇದು ಒಂದು ದೊಡ್ಡದವ್ರ ತಪ್ಪು.
ಮತ್ತು ವಿಜಯಪುರ ಮಠಕ್ಕೆ ನಾವು
ನಮ್ಮ ಗುರುಗಳು ಆಹ್ವಾನ ಮಾಡಿ, ನಮ್ಮ ಸಮಾಜವನ್ನು ಆಹ್ವಾನ ಮಾಡಿ ಕ ಕಾರ್ಯಕ್ರಮ ಮಾಡಿದ್ರೆ ಒಂದು ಒಂದು ಗೌರವ ಇದೆ.
ಯಾರು ನಮ್ಮ ಪರಿಚಯನೇ ಇಲ್ಲ, ಅವ್ರು ದ್ವೇಷ ಯಾಕೆ ಬರ್ತವೆ? ಅದು ಅದಕ್ಕೆ ಅವ್ರು ಕೇಳ್ಬೇಕು, ಇದನ್ನು ನೀವು ಅವ್ರನ್ನ ಕೇಳ್ಬೇಕು, ನಮಗಲ್ಲ,
ಅವ್ರನ್ನ ಕೇಳಬೇಕು. ನೀವು ಯಾಕೆ ನಾವು ಯಾಕೆ ನಾವು ಅನೇಕ ಬಾರಿ ಮನವಿ ಮಾಡಿದ್ರು ಸಹಿತ ಪತ್ರದ ಮುಖಾಂತರ ಅವ್ರಿಗೆ ಕೇಳಿವಿ, ನೀವು ನಮ್ಮ ಗುರುಗಳ ಹೆಸರು ಹಾಕಬೇಕು, ಫೋಟೋ ಹಾಕಬೇಕು, ನಮ್ಮ ಶುಕ್ರದೇವರ ಸಂಖ್ಯೆ ಹೆಚ್ಚಿದೆ ಹೇಳಿದ್ರು ಸಹಿತ ಅವರು ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ.
ಅವ್ರು ಕೇಳ್ಬೇಕು. ಹೇಳಿ
ಸಣ್ಣ ಮಠ ಅಂತ.
ಹಾಂ, ಸಣ್ಣ ಮಠ,
ಹಾಂ, ಸಣ್ಣ ಮಠ ಅಂತ ಅವ್ರ ಕಲ್ಪನೆ.
ಈಗ ನಿನ್ನೆ
ಸಣ್ಣ ಮಠ ಅಲ್ಲ,
ಅವ್ರು ಹಂಗೆ ತಿಳ್ಕೊಂಡಾರ ಸರ್,
ಅವ್ರ
ಅವ್ರು ಅವ್ರು
ಅವ್ರು ಹಂಗೆ ತಿಳ್ಕೊಂಡಾರ.
ಸ್ಟೇಟ್ಮೆಂಟ್ ಅವ್ರ ಸ್ಟೇಟ್ಮೆಂಟ್.
ನಿನ್ನೆ ನಿನ್ನೆ ಕೂಡ ಅಲ್ಲ, ನಿನ್ನೆ ಪತ್ರಿಕಾ ಅವರು ಮೊನ್ನೆ ದಿವಸ ಪತ್ರಿಕಾಗೋಷ್ಠಿಯಲ್ಲಿ
ಪತ್ರಿಕಾಗೋಷ್ಠಿಯಲ್ಲಿ ಅವರಂದಿದ್ದು ಶಬ್ದ ನಿಮ್ಮ ಸಣ್ಣ ಮಠ ಅಂತ.
ಶುಕ್ಲ ಯಜುರ್ವೇದಿಗಳ ಸಂಘಟನೆ ಸಲುವಾಗಿ ನಾನು ಶುಕ್ಲ ಯಜುರ್ವೇದಿಗಳ ಕಾರ್ಯಕ್ರಮವನ್ನು ಶೃಂಗೇರಿಯಲ್ಲಿ ಏರ್ಪಾಡು ಮಾಡಿದ್ದೇನೆ ಅಂತ ಹೇಳಿದ್ರು. ಶುಕ್ಲ ಯಜುರ್ವೇದಿಗಳಿಗೆ ಮೂಲ ಮಠ ಯಾವುದು? ಕಣ್ವ ಮಠ.
ಕಣ್ಣು ಮಠ ಕಣ್ಣು ಮಠ
ಶುಕ್ಲ ಯಜುರ್ವೇದಿಗಳಿಗೆ ನಮ್ಮ ಗುರುಗಳು ಯಾರು? ಯಾಜ್ಞವಲ್ಕ್ಯರು, ಆಮೇಲೆ ಪ್ರಸ್ತುತ ಪೀಠಾಧಿಪತಿಗಳು. ನೀವು ಶುಕ್ಲ ಯಜುರ್ವೇದಿಗಳ ಸಂಘಟನೆ ಸಲುವಾಗಿ ನಾನು ಕಾರ್ಯಕ್ರಮವನ್ನು ಶೃಂಗೇರಿಯಲ್ಲಿ ಏರ್ಪಾಡು ಮಾಡಿದ್ದೇನೆ. ಸರಿ, ನೀವು ಶೃಂಗೇರಿಯಲ್ಲಿ ಏರ್ಪಾಡು ಮಾಡಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ಆದರೆ ನೀವು ಶುಕ್ಲ ಯಜುರ್ವೇದಿಗಳ ಶಾಖಾ ಗುರುಗಳನ್ನು ಕರಿಬೇಕೋ ಕರಿಬಾರ್ದು? ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕೋ ಮಾಡಬಾರ್ದು? ನೀವು ಶುಕ್ಲ ಯಜುರ್ವೇದ ಶಾಖೆಯ ಗುರುಗಳನ್ನು ಆಹ್ವಾನ ಮಾಡೋದಿಲ್ಲ, ನೀವು ಶುಕ್ಲ ಯಜುರ್ವೇದಿಗಳ ಸಮ್ಮೇಳನ ಶೃಂಗೇರಿಯಲ್ಲಿ ಮಾಡ್ತಾರೆ. ಇವಾಗ ನಾನು ಹೇಳ್ತೇನೆ, ನೀವು ಶೃಂಗೇರಿ ಮಠದವರು, ಹಾಂ, ನಿಮ್ಮ ಕಾರ್ಯಕ್ರಮವನ್ನು ನೀವು ನಿಮ್ಮ ಸಂಘಟನೆ ಸಲುವಾಗಿ ಅಷ್ಟಮಠದಲ್ಲಿ ಮಾಡಿ, ಉಡುಪಿಯಲ್ಲಿ ನಿಮ್ಮ ಗುರುಗಳನ್ನು ಆಹ್ವಾನ ಮಾಡಬೇಡಿ. ಇದು ಸಾಧ್ಯನಾ?
ಮಾಡ್ತೀರಾ ಅಂತ ಕೇಳಿದ್ವಿ ನಾವು, ಪತ್ರ ಬರ್ತೀವಿ ನಾವು. ಇದು ಬರೀ ಓರಲ್ ಅಲ್ಲ, we put in writing, we
ಪತ್ರ ಮುಖಾಂತರ
ನೋಡಿ, ನೀವು ಒಂದು ಈಗ ಒಂದೇ ಒಂದೇ ನಿಮಿಷ ನಾನು ಮುಗಿಸ್ತೀನಿ.
put in writing.
ಬ್ರಾಹ್ಮಣ ಸಮಾಜದ ನೀವು ಅಧ್ಯಕ್ಷರಾದ ಮೇಲೆ ನೀವು ಬ್ರಾಹ್ಮಣ ಸಮಾಜದ ಒಳಪಂಗಡಗಳ ಬಗ್ಗೆ ಯಾವ ಮಾತನಾಡಬಾರದು. ನೀವು ಎಲ್ಲ ಮಠಾಧೀಶರು ಅಷ್ಟೇ ನಿಮಗೆ. ಇವತ್ತು ಮಧ್ವಾಚಾರ್ಯರಲ್ಲಿ, ಶಂಕರಾಚಾರ್ಯರಲ್ಲಿ ಎಲ್ಲ ಮಠಾಧೀಶರುಗಳು ಸಹೋದರರಾಗಿದ್ದಾರೆ. ನಾವು ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲ ಬ್ರಾಹ್ಮಣರು, ನಾವೆಲ್ಲರೂ ಬ್ರಾಹ್ಮಣ್ಸ್ ಅಂತಿದ್ದೇವೆ. ನಮ್ಮಲ್ಲಿ ತಾರತಮ್ಯಗಳಿಲ್ಲ, ಭೇದ ಭಾವಗಳಿಲ್ಲ. ಇವರು ಆ ಭೇದ ಭಾವಗಳನ್ನು ಯಾಕೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ?
ಇಲ್ಲ, ಈಗ ನೀವು ಹೇಳಿದ ಅರ್ಥ ಆಯಿತು. ಈಗ ನಿಮ್ಮ ಜನರಿಗೆ, ನಿಮ್ಮ ಮಠದ ಅನುಯಾಯಿಗಳಿಗೆ ನಿಮ್ಮ ಸಂದೇಶ ಏನು? ನಾಳೆ ಹೋಗಬೇಕು, ಹೋಗಬಾರ್ದು, ಇದು
ಹೋಗೋದಿಲ್ಲ,
ಹೋಗಬಾರ್ದು.
ಆದೇಶನೋ ಮನವಿನೋ?
ಬಹಿಷ್ಕರಿಸಬೇಕು.
ಮನವಿ ಅಲ್ರಿ, ಗುರುಗಳ ಆಜ್ಞೆ, ಗುರುಗಳ ಸ್ವಾಮಿಗಳೇ ಆಜ್ಞೆ ಮಾಡಿದ್ದಾರೆ.
ಬಿಟ್ಟು ಹೋದರೆ ಏನು ಅವ್ರನ್ನ ಬಹಿಷ್ಕಾರ ಆಗ್ತದೆ?
ಅಲ್ಲ, ಅದು ಆಮೇಲೆ ವಿಚಾರ ಮಾಡ್ತೀವಿ, ಸದ್ಯ ಕೇಳಲ್ಲ, ಅದು
ಅದು ಅವ್ರ ವೈಯಕ್ತಿಕ ಬಿಡಿ.
ಇಲ್ಲ ಇಲ್ಲ
ಹೇಳಂಗಿಲ್ಲ.
ಬಹಿಷ್ಕಾರ ಆಗಕ್ಕೆ ಬರಲ್ಲ.
ನೋಡಿ,
ಅದು ಇದು ಆ ಪ್ರಸ್ತುತ ಪ್ರಶ್ನೆ ಅಲ್ಲ.
ಸರ ಅಲ್ಲ, ಒಂದು ಮಿನಿಟ್.
ಇವಾಗ
ನೀವು ಕರೆಕ್ಟ್ ಕೇಳಿದ್ರೆ ಬಹಿಷ್ಕಾರ.
ಬ್ರಾಹ್ಮಣ ಬುದ್ಧಿವಂತರ ಇಲ್ಲ ಸರ್, ಬ್ರಾಹ್ಮಣರು ಬುದ್ಧಿವಂತರು ಎಲ್ಲ ಜಗತ್ತು ಜಾಹೀರದ.
ಕೆಲವು ಮಂದಿ ತಯಾರಾಗ್ಯಾರ, ಅದಕ್ಕೆ ಕೇಳಿದೆ.
ಹೌದು,
ನಿಮ್ಮ ಥರ ಸ್ಪೀಡ್ದಿಂದ ರಾಂಗ್ ಸಿಗ್ನಲ್ ಹೋಗುದಿಲ್ಲ.
ಈ ಸಿಗ್ನಲ್ ಇದನ್ನು ತಿಳ್ಕೊಬೇಕಾದವರು ಹಾರನಹಳ್ಳಿ ಸಾಹೇಬರು, ನಾವಲ್ಲ.
ಅಧ್ಯಕ್ಷರು
ಅಧ್ಯಕ್ಷ ತಿಳ್ಕೊಬೇಕು, ತಿಳ್ಕೊಬೇಕಾದ್ರೆ ಅವ್ರು, ನಾವಲ್ಲ.
ಅಲ್ಲ, ಇದು ಮನೆ ಜಗಳನ ಬೇರೆ ತರೋದು ಸರಿ
ತಂದ ಅವರೇ ತಂದವ್ರು ಸರ್, ತಂದವರೇ ಅವರು, ನಾವಲ್ಲ.
ಇವಾಗ
ತಪ್ಪುಗಳನ್ನು ಅವಲೋಕಿಸಿದಾಗ ಸರಿಪಡಿಸ್ಕೊಳ್ಳೋಬೇಕಾಗಿದ್ದು ಅವ್ರ ಆದ್ಯ ಕರ್ತವ್ಯ. ಆದ್ರೆ ಸರಿಪಡಿಸ್ಕೊಂಡಿದ್ರೆ ಇಷ್ಟು ಸಮಸ್ಯೆಗಳು ಆಗ್ತಿದೆ. ಅವರು ನಿರ್ಲಕ್ಷ್ಯತೆ ಮಾಡಿದ್ರು, ಆ ನಿರ್ಲಕ್ಷ್ಯತೆ ಮಾಡಿದ್ದ ಪರಿಣಾಮನೇ ಇದೆ.
ಇವಾಗ ನಮ್ಮ
ಇದಾಗಿದೆ.
ಅನ್ಯಾಯ ಖಂಡಿಸೋದು ಪ್ರತಿಯೊಬ್ಬರ ನಾಗರಿಕರ ಹಕ್ಕು.
ನಮಗೂ ಕೂಡ ಕೇಳಿದೆ, ನಮಗೂ ಕೂಡ ಕೇಳಿದೆ. ನೀವು ಹೇಳಿದಾಗೆ ಬ್ರಾಹ್ಮಣ ಜನ ಬುದ್ಧಿವಂತ ಜನಾಂಗ ಅಡಿಮನೆ ನ್ಯಾಯ ಮಾಡ್ಬೇಕಾಗಿತ್ತು ನಾವು. ಬಟ್ ನಮ್ಮವರೇ ಎದುರಿಗೆ ಬಂದಾಗ ನಾವೇನು ಮಾಡಿ ಸುಮ್ಮನೆ ಕೂತ್ರೆ ವಿಗ್ರಹ ಅಂತ ತಿಳ್ಕೊತಾರೆ
ಅಲ್ಲ. ಇತರೆ ಪ್ರಜ್ಞಾವಂತರು ಇದ್ರಲ್ಲ ಸರ್, ಸಾಕಷ್ಟು ಜನ ಅವ್ರು.
ಸರ್. ಅವ್ರು ನೋಡ್ರಿ, ಬೇರೆ ನಮ್ಮಲ್ಲಿ ಬೇರೆ ಬೇರೆ ಮಠದವ್ರು ಕೂಡ ಸುಮ್ಮನೆ ಇದ್ದಾಗ ನಮ್ಮನ್ನು ಕರಿ ಅಂತ ಕೇಳಿದಾಗ ಅವ್ರು ಕರೀಲ್ಲ ಅಂತ ನಾವು ಪ್ರತಿಭಟನೆ ಮಾಡಿದ್ವಿ. ನಮ್ಮ ಸಮುದಾಯ ಕನ್ಯೆ ಆಗಿದ್ದಕ್ಕೆ ನಾವು ಪ್ರತಿಭಟನೆ ಮಾಡಿದ್ವಿ. ಅವ್ರ ವೈಯಕ್ತಿಕವಾಗಿ ನಮಗೇನು ಅವ್ರನ್ನ ಇವತ್ತಿಗೂ ನಾವು ನೋಡೇ ಇಲ್ಲ, ಅಂದರೆ ಟಿ ವಿ ಒಳಗೆ ನೋಡಿವಿ ಅಷ್ಟೇ.
ನಮ್ಮ ಸಮುದಾಯ ನಮ್ಮ ಸಮುದಾಯ ಅನ್ನೋದಕ್ಕಿಂತ ನಮ್ಮ ಗುರುಗಳಿಗೆ ಅಪಮಾನ ಆಗಿದೆ ಸರ್.
ಅನ್ಯಾಯ. ಹಾಂ,
ಇವತ್ತು ದೇಶದಲ್ಲೆಲ್ಲ ಅಖಂಡ ಹಿಂದುತ್ವದ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ.
ಹ್ಞೂ
ಹಿಂದುತ್ವ ಅಂದ್ರೆ ಇಡೀ ಹಿಂದುತ್ವನ ಒಟ್ಟಿಗೆ ತೆಗೆದುಕೊಂಡು ಹೋಗೋ ಸಮಾಜ ಬ್ರಾಹ್ಮಣ ಸಮಾಜ.
ಹೌದು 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 ಹೌದು
ಇವತ್ತು ನೀವೇ ಈ ತರ ಭೇದ ಭಾವ ಮಾಡ್ಕೊಂಡು ಹೊಂಟ್ರೆ ಇಡೀ ಇಡೀ ಉಳಿದ ಸಮುದಾಯಕ್ಕೆ ಏನ್ ಮೆಸೇಜ್ ಹೋಗುತ್ತೆ?
ಸರ್. ಈ ಪ್ರಶ್ ಈ ಪ್ರಶ್ನೆಯನ್ನು ತಾವು ಹಾರನಹಳ್ಳಿ ಸಾಹೇಬ್ರಿಗೆ ಕೇಳಬೇಕು.
ಹಾಗೆ.
ನಾವು ನೋಡಿ,
ಅವ್ರು ಬಂದ್ರೆ ಖಂಡಿತ ಅವರಿಗೂ ಕೇಳ್ತೀವಿ.
ಎಸ್ ಎಸ್ ಹಾಂ
ಕೇಳಬೇಕು
ನೀವು ಕೂಡ ಪ್ರತಿಪಾದಕರೇ, ನೀವು ಕೂಡ ಬ್ರಾಹ್ಮಣ ಸಮಾಜ ಅನ್ನೋ ಕಾರಣಕ್ಕೆ ಕೇಳಿದ್ರು.
ಹೌದು. ಹೌದು, ನಾವು ಇದನ್ನೇ ಅವ್ರಿಗೆ ಈ ಮಾತನ್ನು ಅದನ್ನೇ ಹೇಳಿ ನೀವೆಲ್ಲರೂ ಜಕ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಅವ್ರಿಗೆ ಅದು ತಲೆಯಾಗ ಬರವಲ್ದು.
ರೈಟಿಂಗ್ನೇ ಕೊಟ್ಟಿವ್ರು ನಾವು.
ರೈಟಿಂಗ್ನಾಗ ಕೊಟ್ಟಿವಿ ನಾವು.
ಒಂದ್ಸಲ ಅಲ್ಲ, ಅನೇಕ ಬಾರಿ, ಕಳೆದ ಮೂರು ವರ್ಷಗಳಿಂದ ಅವರು ಮೇಲಿಂದ ಮೇಲಿಂದ ಆಘಾತ ಮಾಡ್ತಾ ಇದ್ದಾರೆ.
ಮಠಕ್ಕೆ ಅಗೌರವ ಮಾಡಿದ್ರು
ಸ್ವಾಮಿಗಳಿಗೆ, ಯಾಜ್ಞವಲ್ಕ್ಯರಿಗೆ.
ಇಡೀ ಸಮುದಾಯಕ್ಕೆ ನೋವಾಗಿದೆ.
ನೋವಾಗಿದೆ.
ಯಾಜ್ಞವಲ್ಕ್ಯ ನಮ್ಮ ಗುರುಗಳಿಗೆ ನೋವಾಗಿದೆ.
ನೋವಾಗಿದೆ. ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಅದ್ರ ಬಗ್ಗೆ ನಮಗೇನು
ಸರಿ, ನಿಮ್ಮ ಸಮಾಜಕ್ಕೆ ಕೊಡೋ ಮೆಸೇಜ್ ಒಂದು ಭಾಗ, ಇತರೆ ಸಮಾಜಗಳಿಗೆ ಹೋಗೋ ಒಂದು ಮೆಸೇಜ್ ಬೇರೆ ಅಲ್ಲ, ಅದ್ರ ಬಗ್ಗೆ.
ಅನಿವಾರ್ಯವಾಗಿ ನಾವು ಬೀದಿಗೆ ಬರ್ಬೇಕಾಯ್ತು ಸರ್, ಅನಿವಾರ್ಯವಾಗಿ ಬೀದಿಗೆ ಬರ್ಬೇಕಾಯ್ತು. ಎಲ್ಲಿವರೆಗೆ ಮುಚ್ಚಿಟ್ಕೊಳ್ಳೋದು ನಾವು? ಎಲ್ಲಿವರೆಗೆ ತಾಳ್ಮೆ?
ಕಳೆದ ಮೂರು ವರ್ಷಗಳಿಂದ ನಾವು ಮೂರು ವರ್ಷ ಮೂರನೇ ಸಲ ನಮಗೆ ಅಪಮಾನ
ಹಾ, ನಡೀತಾ ಇದೆ. ಅವರ ಅವರ ಮಲತಾಯಿ ಧೋರಣೆ ನಡೆದು ನಿರಂತರವಾಗಿ ನಡೆದಿದೆ. ನಾವು ಅದನ್ನು ಕೊನೆಗೆ ಬರ್ದೀವಿ ನೋಡ್ರಿ.
ಅಲ್ಲ, A K B M S ಈ ಸಂಸ್ಥೆಗೆ ತನ್ನದಾದಂಥ ಬೈಲಾಜ್ ಇರ್ತಾವೆ ಸರ್. ಆ ಬೈಲಾಜ್ ಓದಿ ನೋಡಿದಾಗ ಭಾಳ ವಿಚಿತ್ರ ಅನಿಸ್ತದೆ. ಆ್ಯಕ್ಚುಲಿ ಇವರ ಅಧ್ಯಕ್ಷ ಟೆನ್ಯೂರ್ ಮುಗಿದು ಭಾಳ ಮುಗಿದು ಭಾಳ ದಿವಸ ಐತ್ರಿ.
ಪೀರಿಯಡ್ ಮುಗಿದೋಗ್ಬಿಟ್ಟದ ಅವರು. ಮಾಡೇಬಾರ್ದು ಅವರು.
ಅವರು ಅವ್ರ ಹತ್ರ ಏನಂದ್ರೆ ಎಲ್ಲ ಬಲ, ಎಲ್ಲ ಬಲಗಳು ಅವು. ಅವೆಲ್ಲದನ್ನ ದುರುಪಯೋಗ ಮಾಡಿಕೊಂಡು ಅಧ್ಯಕ್ಷರಾಗಿ ಮುಂದುವರ್ತದೆ.
ಡಿಸೆಂಬರ್ ಹದಿನೆಂಟಕ್ಕೆ ಅವ್ರ ಪೀರಿಯಡ್ ಮುಗೀತು.
ಪತ್ರಿಕಾ ಮಿತ್ರ, ನಿಮ್ಮದು ಒಂದು ಸಂಘಟನೆ ಇರ್ತದೆ. ಆ ಸಂಘಟನೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಅದನ್ನ ಮೂವತ್ತು ವರ್ಷ, ಹದಿನೈದು ವರ್ಷ ಅದನ್ನೇ ರಿಪೀಟ್ ಮಾಡ್ತಾ ಹೋಗ್ತಾರೆ. ಇಲ್ಲ ತಮ್ಮಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡಿ ಈ ವರ್ಷ ನೀವು, ಈ ವರ್ಷ ನೀವು ಬೇರೆ ಬೇರೆ ಆಗ್ತೀರಿ, ಅಥವಾ ಸಮಯ ಮುಗಿದ್ರು ಹಾಗೆ ಕಂಟಿನ್ಯೂ ಆಗ್ತದೆ.
ಈ ಸಮ್ಮೇಳನದ ನಂತರನೂ ಕೂಡ ಈ ಭೇದ ಭಾವ, ತಾರತಮ್ಯ, ನಿಮ್ಮ ಅಸಮಾಧಾನಗಳು ಹೊರಗೆ
ಹಾಗೆ
ಅಲ್ಲ, ಅವ್ರು ಸರಿಪಡಿಸ್ಕೊಂಡ್ರೆ ನಾವು ಸರಿಪಡಿಸ್ಕೊತೀವಿ ಸರ್. ಅವ್ರು ನಾಲ್ಕು ಹೆಜ್ಜೆ ಮುಂದೆ ಬಂದ್ರೆ ನಾವು ಎಂಟು ಹೆಜ್ಜೆ ಮುಂದೆ ಬರ್ತೀವಿ.
ಸಮಾಜದಲ್ಲಿ ಎಲ್ಲರೂ ಬಾಂಧವರಾಗಿದ್ದೀವಿ, ಎಲ್ಲರೂ ಒಟ್ಟಾಗಿದ್ದೀವಿ ರೀ.
ವಿಜಯಪುರದ ಅಲ್ಲ, ವಿಜಯಪುರದ ಮಟ್ಟಿಗೆ ಮಾತಾಡ್ಬೇಕಾತಂದ್ರೆ
ಆದರೆ ಇದು ಏನ್ ಮಾಡ್ತಾ ಇದ್ದಾರೆ, ಅಶೋಕ್ ಹಾರ್ನಾಳ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಒಟ್ಟಾಗಿದ್ದೀವಿ.
ಮಠ ಭೇದ ಮಾಡ್ತಾ ಇರೋದು
ಮಠ ಹುಣಸಿಹೊಳೆ ಮಠ ಸುರ್ಪು, ಯಾದಗಿರಿ ಜಿಲ್ಲೆ ಸುರ್ಪುರ್ ತಾಲೂಕು, ಕೆಂಬಾವಿ ಹತ್ತಿರನೇ ಇದೆ. ನಾನು ಕೆಂಬಾವಿ ಹುಟ್ಟಂದ್ರಿಂದ ಅಲ್ಲಿ ಹೋಗ್ತೀನಿ. ವಿದ್ಯಾ ತಪೋನಿಧಿ ತೀರ್ಥರ ಆರಾಧನೆಗೆ ಒಂದು ವರ್ಷ ಮೀಸಲದೆ ನಾನು ಒಂದು ವರ್ಷ ಮೀಸಲ
ವಿಜಯಪುರದಲ್ಲಿ ನಾವು
ಇಲ್ಲ, ಆದ್ರೆ ಇವರು ಅದು ಹಾಲಿಗೆ ಅದಕ್ಕೆ ದುಃಖ ಇದೆ. ಮತ್ತೊಂದು
ವಿಜಯಪುರ ವಿಷಯಕ್ಕೆ ನನಗೆ ಭಾಳ ದುಃಖ ಆಗಿದ್ದಪ್ಪ ಅಂದ್ರೆ ನಾವು ಇಲ್ಲೆಲ್ಲ ಶ್ರೀಮಂತರೆಲ್ಲ ಒಂದೇ ಇದ್ದೀವಿ, ಯಾವ ಭೇದ ಭಾವ ನಮ್ಮ ಹತ್ರ ಇಲ್ಲ, ಎಲ್ಲ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಈ ಕಾರಣಕ್ಕೆ ನಾವು ಸ್ವಲ್ಪ ಸಿಟ್ಟು ನಿಂದಿರುವಂಥ ಅನಿವಾರ್ಯ ಪ್ರಸಂಗ ಬಂತು. ಇದಕ್ಕೆ ನಮಗೂ ಖೇದ ಅದ, ಬಟ್ ಅನಿವಾರ್ಯ ಅದ. ಅವ್ರು ಮಾಡಿದ್ದ ಒಂದು ದುರುದ್ದೇಶ ಏನದಲ್ಲ, ಅದನ್ನು ನಾವು ಖಂಡಿಸ್ತೀವಿ.
ಪರ್ಯಾಯ ಮಾರ್ಗ ಸರ್.
ಪರ್ಯಾಯ ಹೋಗಂಗಿಲ್ಲ ಅಷ್ಟೇ, ನಾವು ಮತ್ತೆ ನೋಡಿ ಸ್ಟೇ ತಂದೀವಿ. ಅವರು ಸ್ಟೇ ಅದನ್ನು ಬೀಯಿಂಗ್ ಎ ಜಿ ಅವರು ಅದನ್ನು ಮಾನ್ಯ ಮಾಡಿ ತಿಳ್ಕೊಂಡ್ರೆ ಸರಿ, ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಅದು it will proceed, ಅದು ತಮಗೆಲ್ಲ ಗೊತ್ತೇ ಇದೆ.
ಅಲ್ಲ, ಅವ್ರು ಏನಾದ್ರು ಮಾಡ್ಬೋದು ಸರ್, ಅವರು ಬಹಳ ಬಲಿಷ್ಠ.
ಹಾಂ, ಮಾಡ್ಬೋದು.
ತಡೆಯಾಜ್ಞೆಯನ್ನು ಸಂಬಂಧಪಟ್ಟ ಇಲಾಖೆಗಳು ಅಂದರೆ ಪೊಲೀಸ್ ಇಲಾಖೆಗಳಿಗೂ ಮತ್ತು ರಾಜಕೀಯ ಇಲಾಖೆಗಳಿಗೂ ಅವರೆಲ್ಲರಿಗೂ ನಾವು ಕಳಿಸಿದ್ದೀವಿ.
ಹಾಂ.
ಈ ಥರ ಏನಾದರೂ ಸ್ಟೇ ಬಂದಿದೆ, ತಾವೇನಾದರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಕೋರ್ಟ್ ನಿಂದನೆ ಆಗ್ತದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಇದನ್ನು ವಿಚಾರ ತಮ್ಮ ವಿವೇಚನೆ ಬಿಟ್ಟಿರ್ಬೇಕಂತ ನಾವೆಲ್ಲ ಜನಪ್ರತಿನಿಧಿಗಳಿಗೂ ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳಿಗೂ ಅವ್ರಿಗೆ ಆಲ್ರೆಡಿ ನಾವು ನಮ್ಮ ಕೋರ್ಟ್ ಮುಖಾಂತರ ರವಾನಿಸಿದ್ದೀವಿ. ಮೋರೆವರ್ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಕೋರ್ಟ್ ಮುಖಾಂತರ ನಾವು ತಗೊಂಡಿದ್ದೀವಿ. ಆ ಏನು ಮುಂದೆ ಕಾನೂನು ಪ್ರಕ್ರಿಯೆಗಳಿರ್ತಾವ, ಆ ಕಾರ್ಯಕ್ರಮವನ್ನು ಹೆಂಗೆ ಸ್ಥಗಿತಗೊಳಿಸಬೇಕು ಅನ್ನೋ ಒಂದು ವಿಚಾರಕ್ಕೇನಿದೆ ಆ ಪ್ರಕಾರ ಕಾನೂನು ಪ್ರಕಾರವಾಗಿ ಏನಪ್ಪ ಅಂದ್ರೆ ಅದು ನಾವು ಒಂದು ಸ್ಟೆಪ್ಸ್ ತಗೋತೀವಿ.
ಅವರು ದೊಡ್ಡ ವಕೀಲರಾಗಿನೂ ಈ ಕಾರ್ಯಕ್ರಮಕ್ಕೆ ತಡೆಯಾಗ್ನಿ ಇದ್ರೂ ಕೂಡ ಕಂಟೆಂಪ್ಟ್ ಆಫ್ ಕೋರ್ಟ್ ಆದರೂ ಕೂಡ ನಾ ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಅದು ಅವ್ರಿಗೆ ಬಿಟ್ಟ ವಿಷಯ. ಅವ್ರ ವಕೀಲರು ದೊಡ್ಡ ವಕೀಲರು, ಅವರು ದೊಡ್ಡ ವಕೀಲರು.
ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಂಗೆ ಆಗ್ತದೆ ಅಷ್ಟೇ. ಅವ್ರು.
ಇವಾಗ ಸಾಮಾನ್ಯನಾಗಿ ಯಾವುದಾದ್ರೂ ಸ್ಟೇ ತಂದ್ರೆ ಅದು ಮಾಡಬಾರ್ದಪ್ಪ ಅಂತ ನಾವು ಬಿಟ್ಟು ಬಿಡ್ತೀವಿ.
ಕಾನೂನಿಗೆ ಎಲ್ಲರಿಗೂ ಗೌರವ ಕೊಡಬೇಕಾಗಿದ್ದು ನಾಗರಿಕರ ಕರ್ತವ್ಯ.
ಆದ್ರೆ ಅವರು ಕಾನೂನಿಗೆ ಅವರು ನಿಜವಾದ ಕಾನೂನು ಸಲಹೆಗಾರ ಆದ್ರೆ ಸ್ಟೇ ಅದ, ನಾ ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಅವರಲ್ಲಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।